ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹೇಳಿ ಸರ್ ಟಾಟಾ ಮ್ಯಾಜಿಕ್ ಒಂದು ಗಾಡಿ ಕೇಳಿಸ್ಕೊಡಿದ್ರಲ್ಲ ಹೌದು ರೀ ಮಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾರೆ ಲೋನ್ ಏನಾರ ಐತೆ ಗಾಡಿ ಪಲ್ಲೆ ಇಲ್ಲ ಇಲ್ಲಿ ಕ್ಯಾಶ್ ಐತಿ ರೀ ಗಾಡಿ ಪಾ ಕ್ಯಾಶಲ್ಲಿ ಇದೆಯಾ ಹಾಂ ರನ್ನಿಂಗ್ ಎಷ್ಟು ಐತೆ ಗಾಡೀದು ರನ್ನಿಂಗ್ ಒಂದು ಒಂದು ಲಕ್ಷ ಆಗಿರ್ಬೋದು ಸರ ಟೈರ್ಗಳ ಟೈಯರ್ ಇದಾರೆ ನೈಂಟಿ ಪರ್ಸೆಂಟ್ ಅದಾವ ರೀ ಟೈರ್ ಇಂಜಿನ ಗಡಿ ಸರಿಯಾಗಿ ಚೆನ್ನಾಗಿದೆಯಾ ಹಾ ಚಲೋ ಐತಿ ಎಷ್ಟು ಕೊಡ್ತೈತೆ ಮೈಲೇಜ್ ಗಾಡಿದು ಮ್ಯಾಲೇಜ್ ಒಂದು ಹದಿನಾರು ಹದಿನೇಳು ರೀ ಹದಿನೈದು ಹದಿನೇಳು ಹಾ ಟೆಡಾ ಮ್ಯಾಜಿಕ್ ಹಾ ಟಾಟಾ ಮ್ಯಾಜಿಕ್ ಎಸ್ ಸೀಟರ್ ಗಾಡಿ ಇದು ಅದು 7+1 ರೀ 7+1 ಹಾ ಇದು ಮ್ಯೂಸಿಕ್ ಪ್ಲೇಯರ್ ಅದರ ರಕ್ಷಿಸಿದ್ರೇನ ಇದು ನಾ ಟೇಪ್ ಅಷ್ಟೇ ಐತೆ ಒಂದು ಸ್ಪೀಕರ್ ಒಂದು ಟೇಪ್ ಐತೆ ಅಷ್ಟ ಅಷ್ಟೇನಾ ಹಾ ಅದು ಬಿಟ್ಟಿ ಏನಿಲ್ಲ ಏನಿಲ್ಲ ರೀ ಮತ್ತೆ 10 ಸೀಟರ್ ಇದು ಹಾ ಎಸ್ ಸೀಟರ್ ಗಾಡಿ ಇದು 7+1 ರೀ 7+1 ಹಾ ಹ್ಮ್ ಗಾಡಿಯಲ್ಲಿ ಬರ್ತೀ ಲೊಕೇಶನ್ ಲೊಕೇಶನ್ ಇದು ಇಲ್ಲಿ ಇದರ ಕಡೆ ಬರುತ್ತೆ

ఫైనల్ ఓకే ఓకే పేట్ మార్చేను గడి నమకడి దొబదెలు ఇచ్చి కొండి గడి కొడి ఆ థాంక్యూ